ನಿಂದ.
ಹಲೋ, ಏನೇನು ಹೆಸರು?
ರವಿಕುಮಾರ್.
ರವಿ, ಎಲ್ಲೆಲ್ಲೇ ಬೆಳಗಾಕತ್ತಿಲ್ಲೋ ಅಲ್ಲಿ ನೀ ಎಟ್ಟು ಬರಿಗೆಟ್ಟು ಎಲ್ಲಿ ಬೇಕು ಅಲ್ಲೇ ಕೊಡ್ತೀಯಲ್ಲ. ಏಯ್ ಬಿಡ, ಅವನ್ ತಗೋಬೇಕಾರ ಪಿರಿ ಅದ ನಾವು.
ಹಲೋ. ಹಲೋ, ಛೇ ಛೇ, ಹಲೋ.
ರವಿ, ಎಷ್ಟನೇ ಸಾಲಿ?
6ನೇ ಕ್ಲಾಸ್.
ಮೈ ಕೊಡೋಣ ಅವಂಗ. ಎಷ್ಟನೇ ಸಾಲಿ?
6ನೇ ಕ್ಲಾಸ್.
ಎಷ್ಟು ವರ್ಷದಿಂದ? ಎಷ್ಟು ವರ್ಷದಿಂದ?
12.
ಅಲ್ಲಿ ಆರನೇ ತಕ್ಕ ಆರಾರು ಬರೀ ಮುತ್ತು ಕೊಡ್ತೀನಿ. ಈಗ ನಾಳಿಂದ ಒಟ್ಟ 15 ದಿನ ಜಳಕ ಮಾಡಬೇಡ. ಯಾಕಂತ ಕೇಳಿ ಹೇಳ್ತೀನಿ.
ಯಾಕೆ?
ಮತ್ತು ಮುತ್ತೆಲ್ಲ ತೊಳ್ಕೊಂಡು ಹೋಗುತ್ತದ. ಮತ್ತು 15 ದಿನ ತನ ಬೆಳತನ ಮನೆ ಬೇಸ್ಕೊಂಡಿ ನೋಡು. ಯಾಕಂತ ಕೇಳು.
ಯಾಕೆ?
ನಿಧಿಗನ್ನಾಗ ಲತಾ ಬಂದು ಕೌದಿ ಹೇರ್ದಿ ಬಂದು ಯಾರ್ಯಾರು ಬಂದಾರ ಕಾರ್ಯಕ್ರಮಕ್ಕೆ? ಯಾವ್ರು?
ಇದಾವ್ರಿ.
ಅವ್ವ ಅಪ್ಪ ಬಂದಾರನ?
ಹಾಂ, ಅಲ್ಲಿ ಅದಾರ.
ಮಮ್ಮಿ ಕೈ ಅವ ಅವ್ರ ಅಪ್ಪ ನೋಡಲ್ಲಿ ಎಷ್ಟು ಖುಷಿ ಆಗೈತೆ ಅವಂಗ.
ಅತ್ತಿಯರ ಎಲ್ಲದರಿ?
ಏಯ್ ನಿಮ್ಮ ಮಾವದ ನೋಡ, ಅತ್ಯಾರನ್ ತೊಗೊಂಡು ಏನ್ ಮಾಡ್ತೀನಿ ನೋಡಲ್ಲಿ.
ಮಾವ.
ಅವ ಜೂಮ್ ಹಾಕತ್ತಾನ, ಸೊಸಿ ಮಣಗಂಡ ಸಿಕ್ಕಾಳಲ್ಲ ನನಗಂತ.
ಎದಕ್ಕ?
ಅಣ್ಣ ನೀ ಜೂಮ್ ಹಾಕ್ನಿ.
ಏ ಅಲ್ಲಲ್ಲ ಮಾವ, ಈಗ್ಲಿಂದ ನಾ ಸೊಸಿನ ಹೆಂಗ್ ನೋಡ್ಕೋಬೇಕಂತ ಈಗ ನೋಡತ್ತ.
ಅಯ್ಯ ಅವ ಯಾಕೆ ಜೂಮ್ ಹಾಕತ್ತಾನ ಹೇಳ?
ಯಾಕ?
ಜೋಡಿ ಕರೆಕ್ಟ್ ಐತೆ ಇಲ್ಲ ಅಂತ ನೋಡ ಆತಾನ ಅವ. ಅವು ಎಲ್ಲಿದಳ ರವಿ?
ಹೌದಾ ಮಾವ?
ಅವು ಎಲ್ಲಿ?
ಅತ್ತಿ ಎಲ್ಲದ?
ಹೌದ್ರಿ.
ಏ ಮಮ್ಮಿ ಎಲ್ಲಿ ಅಂದೆ? ಯಾವ?
ಅತ್ತಿಯರ ಕೈ ಮೇಲ್ ಮಾಡ್ರಲ್ಲ.
ಅಯ್ಯೋ ಎರಡು ಕೈ ಎಚ್ಚಗ ಬೇ, ಹೆಚ್ಚಿಗ ಎತ್ತ ಬೇ. ಹಾ ಯವ್ವ ಇಬ್ರು ಇಲ್ಲೇ ಅದಾರ ಬೇ ನಿಮ್ಮ ಅತ್ತಿ ಮಾವ.
ಒಂದ್ ನಿಮಿಷ ರೀ, ನಾ ಏನ ಕೇಳ್ಬೇಕು.
ಹಾ ಮಾತಾಡ್ಸ ಮಾತಾಡ್ಸ.
ಅತ್ತಿಯರ ಸೊಸಿ ಓಕೆ ರೀ?
ಅಯ್ಯ ಫುಲ್ ಓಕೆ ಯವ್ವ.
ನಾ ಕೇಳೋತನಿರಲ್ಲ
ಅಯ್ಯ ನಮ್ಮ ಚಿಗೋನ್ ಬದ್ಲಿ ನಾ ಹೇಳ ಹತ್ತೀನಿಲ್ಲ.
ರೀ.
ಹಾ ಆತಾಳ ಬಸಾಪುರದಾಗ 2 ಎಕರೆ ಹೊಲ ಇತ್ತ ಏನ, ನಾಳೆ ಕರುದಿ ಹಚ್ಚುದ ಅನ್ನ.
ಏನ್ರಿ ಮಾವ, ಸೊಸಿ ಓಕೆನಾ?
ಏಯ್ ನಿಮ್ಮ ಅವ್ರ ಊರಿಗೆ ಮಾವ ಅಂತ ಅನ್ಕೊಳ್ಳೆ ನಿನಗ?
ಅಲ್ಲ ಅಲ್ಲ, ನಮ್ಮ ಮಾವ ಕೂತಾರಲ್ಲ ಯೆಲ್ಲೋ ಕಲರ್ ಶರ್ಟ್ ಹಾಕೊಂಡು.
ಇವ ನಿಮ್ಮ ಮಾವ ಇಲ್ಲದ ನೋಡ ಮೊಬೈಲ್ ಹಿಡ್ಕೊಂಡು ಜೂಮ್ ಹಾಕತ್ತಾನ.
ಅದ ಅವ್ರಿಗೆ ಮಾವನ ಅಂತಾರೆ, ಮಾವಾರ ಅನ್ನಿಲ್ಲ, ಮಾವ ಅಂದೆ.
ಏ ಇವ್ರ ಅಪ್ಪ ರವಿಯಾರ ಅಪ್ಪ್ಯಾರ ಕೈ ಎತ್ತಿರಿ ದಯವಿಟ್ಟು. ಮನ್ಯಾಗದನ ನಮ್ಮ ಚಿಗೋ ಬೆಂಕಿ ಬೆನ್ನಿ ನಿಮ್ಮ ಮನಿ ಕಾಯಿ ಅಂತ ಕಾಕನ ಮನೆಗೆ ನೀ ಬಂದಿಯಲ್ಲ.
ಅಯ್ಯೋ ಶಿವ.
ಅದಕ್ಕೆ ರೀ ಆಧಾರ್ ಕಾರ್ಡ್ ಫ್ರೀ ಆಗಿಂದ ಗಂಡು ಮಕ್ಳು ಮರ್ಯಾದೆನ ಕಮ್ಮಿ ಆಗ್ಬಿಟ್ಟೈತಿ. ಹಂಗಂತ ಖುಷಿ ಪಡಬಾರ್ರಿ ಅವ್ವ. ನೀವು ಗಂಡನ ಕೂಡ ಜಗಳ ಮಾಡಿ ಊರಿಗೆ ಹೋದಿಗಿದ್ದೀರಿ. ಯಾಕಂದ್ರೆ ಅವ್ರಿಗೂ ಮಾಜೆಡ್ ಅವು ಹಾಳಿ ಬರಕ್ಕೆ ಆಧಾರ್ ಕಾರ್ಡ್ ಫ್ರೀ ಅದಾವು. ಹೆಣ್ಮಕ್ಳ ಮನಸ್ಸು ಫೋನ್ ನಂಬರ್ ಇದ್ದಂಗಣ, ಯಾವಾಗ ಬೇಕಾವ ಚೇಂಜ್ ಆಕೈತಿ. ಗಂಡ ಮಕ್ಕಳ ಮನಸ್ಸು ಆಧಾರ್ ಕಾರ್ಡ್ ನಂಬರ್ ಇದ್ದಂಗ, ಸಾಯುತನ ಲೈಫ್ ಟೈಮ್ ಅದ ಇರ್ತೈತಿ. ಏ ಬಾ ಇಲ್ಲಿ ನಿಂದಿನ್ನೂ ಮುಗುದಿಲ್ಲ, ಮೈ ಕೊಡು ನಿಮ್ಮ ಯಜಮಾನ್ರ ಕೈಯಾಗ. ಆಕೆ ಮುತ್ತು ಕೊಡ್ಬೇಕಾದ್ರೆ ನಿನಗೇನು ಅನಿಸ್ತು?
ಹೇಳ, ಏನ್ ಅನ್ನಿಸ್ತ ಹೇಳ. ಹಿಂದಕ್ಕೆ ಬಿದ್ದಿ. ಅಯ್ಯೋ, ನೀ ರೊಚ್ಚಿಗೆ ಎಬಸ್ಬೇಡ ಅವನ್ನ. ಇದು ಮನಿ ಅಲ್ಲ, ಪಬ್ಲಿಕ್ ಐತಿ.
ಮಾತಾಡಕ್ ಧೈರ್ಯ ಕೊಡತೇನೆ, ಮಾತಾಡ್ರಿ ಮಾತಾಡ್ರಿ ಅಂತ ಹೇಳತೇನೆ.
ನೀ ಮಾತಾಡಲ್ಲ, ನೀ ನಾನು ಮುಟ್ಟಬೇಡವ. ತಡದ ಮಳಿ ಹಿಡಿದು ಜಡದ ಭೂಕಂಪ ಆದಿತ್ತ. ಆ ರವಿ ಮಾಮ ನೀ ಬೋಲ, ಏನ್ ಅನಿಸ್ತ ಹೇಳ. ಬಡ ಏ ಅಯ್ಯೋ, ಹಿಂದವ ನಮ್ಮ ಬಂಬಾಟ ಬಸನ್ ಕುಂತಾನ. ಹೇಳ, ಏನ್ ಅನಿಸ್ತಿ? ಏನ್ ಅನಿಸ್ತಿಯಪ್ಪ? ಅಲ್ಲ, ನಿನಗ ಮುತ್ತು ಕೊಟ್ರ ಅವ್ನು ಚಳಿ ಚಳಿ ಚಲೋ ಆಗೈತೆ ಅಂತ. ಹಾ ಅಪ್ಪಿ ನೀ ಬಾ. ಇರ್ಲಿ, ಎಷ್ಟನೇ ಸಾಲಿ?
6ನೇ ಕ್ಲಾಸ್.
ಓಕೆ, ಒಂದು ಟಗರಿಗೆ ಎಸ್ತಿಲಿ?
1 2 3 4 5 6.
ಎರಡು ಟಗರಿಗೆ, ಮೂರು ಟಗರಿಗೆ, ನಾಲ್ಕು ಟಗರಿಗೆ, ಐದು ಟಗರಿಗೆ, ಆರು ಟಗರಿಗೆ. ಬರ್ಲಿ ಜೋರ ಚಪ್ಪಾಳೆ ನಮ್ಮ ರವಿಕುಮಾರ್ ಅವರಿಗೆ. ಈಗ ಒಂದು ಎತ್ತಿಗೆ ಎಸ್ತಿಲಿ?
1 2 3 4 5.
ಎರಡು ಎತ್ತಿಗೆ, ಮೂರು ಎತ್ತಿಗೆ, ನಾಲ್ಕು ಎತ್ತಿಗೆ, ಐದು ಎತ್ತಿಗೆ. ಬರ್ಲಿ ಜೋರ ಚಪ್ಪಾಳೆ. ಒಂದು ಕೋಳಿಗೆ ಎಸ್ತಲಿ?
1 2 3 4 5.
ಎರಡು ಕೋಳಿಗೆ, ಮೂರು ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ. ಬರ್ಲಿ ಜೋರ ಚಪ್ಪಾಳೆ. ಒಂದನೇ ಟೀಚರ್ಗೆ ಎಸ್ತಲಿ? ಒಂದನೇ ಟೀಚರ್ಗೆ ಎಸ್ತಲಿ?
1 1 2 3 4 5 10.
ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಐದನೇ ಟೀಚರ್ಗೆ, 10ನೇ ಟೀಚರ್ಗೆ. ಸತ್ತವ ಕನ್ನಡ ಸಾಲಿ ಮಾಸ್ತರ. ಅಣ್ಣ ವಿಚಾರ ಮಾಡ್ರಿ, 10ನೇ ಟೀಚರ್ಗೆ ಹತ್ತತ್ತು ತಲೆ ಅದಾವ ಅಂದ್ರ ರಾವಣನ ಮಾಡಿದೀವ. ಅಣ್ಣ ಒಂದನೇ ಟೀಚರ್ಗೆ ಎಷ್ಟು ತಲಿ?
1.
ಮತ್ 10ನೇತಕ್ಕೆ 10 ಇರ್ತಾವನ. ಹೆಂಗೋ ರವಿ ಅಣ್ಣ ನೀ? ನಾ ಡ್ರೈವರ
ಓ
ಯಾದಿ ಮ್ಯಾಗ ಶಾದಿ ಲವ್ವಾತು
ಆಯ್ತು
ಪ್ರೀತಿಯ ಪರಿವಾಳ
ಆಯ್ತಾ ಮನಸ್ಸಿಗೆ
ಕುಣಿತಾಳೋ ಈಕಿ.
ಕಾಲ್.
ಏ ಇದ ಖುಷಿಯಾಗಿ 30 ತನ ಮಗ್ಗಿ ಹೇಳ. ಹುಲಿ, ನಾ ಹೇಳೋದು ಕೇಳು. ಕಲತ ಶಾನೆ ಆಗಿ ನಾಳೆ ನೌಕರಿ ತಗೊಂಡೆ ಅಂದ್ರ ಇಂಥ ರೋಜಾ ಹೂವ ನಿನ್ನಿಂದ 100 ಅಲ್ಲ 200 ಬರ್ತಾವು. ನಿನ್ನ ಹಂತೇಕ ಏನೂ ಇಲ್ಲ ಅಂದ್ರೆ ಯಾರೂ ಬರೋದಿಲ್ಲ ದೋಸ್ತ. ನಾನು ಹಳಮಳ ಹಿಂಗೆ ಮಾಡ್ಬಿಡ ಕೊಟ್ಟಿದ್ದು ನನಗೆ ಗೊತ್ತೈತಿ. ಅವ ಹಳಮಳ ಲಿಪ್ಟಿಕ ನೆಕ್ಕಾತ ನಮ್ಮ ಅಂತ ಎಟ್ಟ ಬರ್ರಿ ಎಟ್ಟು ಕುಂತೀವಲ್ಲೇ. ತಿಂದಿ ಎಲ್ಲಿ ಇವತ್ತ? ಮತ್ತು ಆ ಲಿಪ್ಟಿಕ್ ಯಾಕೆ ನೆಕ್ತಿ?
ನಾಳೆನ? ಮತ್ತು ನನಗೆ ಇವತ್ತ ಉಣ್ಸಿದ್ರಪ್ಪ. ಏ ನಾಳೆಗೆ ಸಂಜೆ ಮುಂದೆ ಬರ್ತೀನಿ ಹಂಗಾರ. ನಾಳೆ ಬರಲೇ ಬೇಡಪ್ಪ ಅಣ್ಣ, ನಾಳೆ ಬಸಾಪುರಕ್ಕೆ ಹೊಳ್. ಅಯ್ಯೋ, ನೀ ಸೀದಾ ಇದ್ರೆ ಬರ್ತೀನಿ ದೋಸ್ತ. ನೀ ಈ ನಮೂನಿ ಕಣ್ಣು ಮುಚ್ಚಿ ಮುಚ್ಚಿ ಮಾತಾಡಿದ್ರೆ ಬರೋದಿಲ್ಲ. ಅಪ್ಪಾಜಿ ಚಂದ ಸಾಲಿಗೆ ಹೋಗ್ಬೇಕು, ಮುಂದೆ ಏನಾಗ್ಬೇಕಂತ ಮಾಡಿ. ಅವ ಹೇಳ್ತಾನ ತಡಿ, ಅವನ ವಿಚಾರ ಹೆಂಗಿರುತ್ತೆ ಅವನ ವಿಚಾರದಂಗ. ಮುಂದೆ ಏನಾಗ್ಬೇಕಂತ ಮಾಡಿ.
ಡಾಕ್ಟರ್.
ವಾವ್, ಡಾಕ್ಟರ್. ಈ ಇಲ್ಲಿನ್ಯಾಗ ಆಗಿಲ್ಲ ಹನುಮಂತ ಡಾಕ್ಟರ್ ಇದ್ರಲ್ಲ ಹಂಗ. ಯಾವ ಡಾಕ್ಟರ್ ಆದ್ರೂ ಹನುಮಂತ ಡಾಕ್ಟರ್ ಆಗ್ಬ್ಯಾಡ್ ನೀ. ಅದು ಪೂರ್ಣ ನೊಂದ ಪ್ರೇಮಿ ಅದ. ಯಾವ ಟೈಮ್ನಾಗ ಲವ್ ಮಾಡಿತ್ತ ಏನ, ಇವತ್ತು ನೆನಪಾಗೈತೆ ಅವಂಗ. Thank you so much ಅಂತ ಹೇಳ್ತಾ ಬರ್ಲಿ ಜೋರ ಚಪ್ಪಾಳೆ ನಮ್ಮ ರವಿ ಅವರಿಗೆ. ದಯವಿಟ್ಟು ತಾಯಂದ್ರಲ್ಲಿ ಒಂದು ಮನವಿ ಅವ, ಜಾನಪದ ಹುಡುಗರು ಕೇಳ್ರಿ ಅಣ್ಣ, ಮಜಾ ಮಾಡ್ರಿ, ಮಸ್ತಿ ಮಾಡ್ರಿ. ಆದ್ರೆ ಜಾನಪದ ಎಷ್ಟೋ ಜನರಿಗೆ ದಾರಿಗೆ, ನಮ್ಮ ಜೀವನಕ್ಕೆ ದಾರಿ ದೀಪನೂ ಆಗೈತಿ, ದಾರಿನೂ ಬಿಡಿಸೈತಿ. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ಮನವಿಯನ್ನ ನಾವು ಜಾನಪದ ಕಲಾವಿದಾಗಿ ಹೇಳತ್ತೀನಿ. ಜಾನಪದ ಅನ್ನೋದು ನಿಮ್ಮ ನಿಮ್ಮ ಮಕ್ಕಳಿಗೆ ಊಟದಾಗ ಉಪ್ಪಿನಕಾಯಿ ಆಗಿರಲಿ ಅಣ್ಣ. ಪೂರ ಉಪ್ಪಿನಕಾಯಿನ ಊಟ ಮಾಡಿಸ್ಬೇಡ್ರಿ, ಯಾಕಂದ್ರೆ ಮುಂದೆ ಜೀವನ ಮಾಡೋದು ಭಾಳ ಕಷ್ಟ ಆಕೈತಿ. ಸುದ್ದಿದ್ದರಿಗೆ ಹೆಣ್ಣು ಕೊಡುವಲ್ರಿ ಈಗ. ನಾಳೆ ನೌಕರಿ ಐತಂದ್ರೆ ಹೆಣ್ಣು ಕೊಡುವಲ್ರಿ ಈಗ. ಈಗ ಮದುವೆ ಮಾಡ್ಕೊಂಡವ್ರು ಎಂಥ ಪ್ಲ್ಯಾನ್ ಮಾಡತ್ತಾರಂದ್ರೆ, ಮದುವೆ ಆಗೋ ಹುಡುಗನ ಮನ್ಯಾಗ ಅತ್ತೆ ತಂದೆ ತಾಯಿ ಫೋಟೋ ಗೂಟಕ್ಕೆ ಬಿಡದಿರ್ಬೇಕು, 700 ಎಕರೆ ಹೊಲ ಇರ್ಬೇಕು, ಮೂರು ಮೂರು ಅಂತಸ್ತು ಬಿಲ್ಡಿಂಗ್ ಇರ್ಬೇಕು, ಅಂದಾಗ ಹೆಣ್ಣು ಕೊಡಕತ್ತಾರ ಈಗ. ರೈತರ ಮಕ್ಕಳಿಗಾಗಲಿ ರೈತರಿಗಾಗಲಿ, ಎಸ್ಪೆಷಲಿ ನಮ್ಮ ಡ್ರೈವರ್ ಮಂದಿಗಂತೂ ಯಾರು ಹೆಣ್ಣು ಕೊಡತ್ತಿಲ್ಲ ಈಗ. Thank you. ಡ್ರೈವರ್ಗಳ ಲೈಫ್ ಏನು, ಡ್ರೈವರ್ ಏನು ಕೆಲಸ, ಅದು ಏನಂತ ಅನ್ನೋದಣ. ಈ ಫೀಲ್ಡಿಗೆ ಬರೋಕಿನ ಮೊದಲು ಸತತ 3 ವರ್ಷ ಟಾಟಾ AC Gajendragad to ನಮ್ಮ ಹೆಗ್ಗೋಡುವರೆಗೂ ಗಾಡಿ ಓಡಿಸಿದಂಥ ಅನುಭವ, ಆ ಡ್ರೈವರ್ ಜೀವನ ಏನು ಅನ್ನೋದು ಅನುಭವಿಸಿ ಬಂದೀವಣ್ಣ. ದಯವಿಟ್ಟು ಒಂದು ಮನವಿ ಡ್ರೈವರ್ಗಳಿಗೆ, ನಿಮ್ಮ ಜೀವನ ನಿಮ್ಮ ಕೈಯಾಗಿರುತ್ತನ. ನಿಮಗೋಸ್ಕರ ಇಲ್ಲ ಅಂದ್ರೂ ಕೂಡ ಫ್ಯಾಮಿಲಿಗೋಸ್ಕರ ಡ್ರೈವ್ ಮಾಡ್ತಿರ್ತೀರಿ. ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬೇಡ್ರಿ, ಕುಡಿದು ಗಾಡಿ ಓಡಿಸ್ಬೇಡ್ರಿನ. ದನಿಕೆ ಆಗಿರುತ್ತೆ ಒಪ್ಕೋತೀನಿ ನಾ, ಇಲ್ಲ ಅನ್ನಂಗಿಲ್ಲ. ಬಟ್ ಕುಡಿದು ಗಾಡಿ ಓಡಿಸೋಕಿನ ಕುಡಿದು ಗಾಡ್ಯಾಗ ರೆಸ್ಟ್ ಮಾಡಿ ಮಾರ್ನಿಂಗ್ ಹೊರಡುವಂಥ ಕೆಲಸ ಮಾಡ್ರಿ. ನಿಮ್ಮನ್ನು ನಂಬಿ ಇಡೀ ಕುಟುಂಬ ಬದುಕ್ತಿರುತ್ತ, ಆ ಕುಟುಂಬಕ್ಕೆ ಅನ್ಯಾಯ ಮಾಡಬೇಡ್ರಿ ಅಂತ ಹೇಳ್ತಾ thank you, thank you so much. ಕೇಳಿ ಮತ್ತೊಂದು ಸೊಗಸಾದ ಗೀತೆ.